ಈಚೆಗೆ ಹೆಚ್ಚಾಗಿ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ಯಾರಾದರೂ ತೋಟವನ್ನು ಹೊಸದಾಗಿ ಅಳವಡಿಸಿಕೊಳ್ಳಲು ಇಚ್ಛಿಸಿದ್ದಲ್ಲಿ ಮಾವಿನ ತಳಿಗಳ ವಿವರವನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿತ್ತು. ತಮ್ಮ ಇಚ್ಛೆಗೆ ಅನುಗುಣವಾದ ಕಸಿ ಕಟ್ಟಿದ ಮಾವಿನ ತಳಿಗಳನ್ನು ಆರಿಸಿಕೊಂಡು ಅಧಿಕೃತ ನರ್ಸರಿಗಳಿಂದಲೇ ತಂದು ನಾಟಿ ಮಾಡುವ ಮುಖ್ಯ ಜಮೀನಿನ ಹತ್ತಿರ ಸಿದ್ಧಪಡಿಸಿಟ್ಟುಕೊಳ್ಳಬೇಕು. ಜಮೀನಿನಲ್ಲಿ ಸಾಕಷ್ಟು ತೇವಾಂಶ ಇರುವಾಗ ಮಾವಿನ ಸಸಿಗಳನ್ನು ನಾಟಿ ಮಾಡುವುದರಿಂದ ಭವಿಷ್ಯದಲ್ಲಿ ಗುಣಮಟ್ಟದ ಹಾಗೂ ಸುಧಾರಿತ ಮಾವಿನ ಹಣ್ಣಿನ ಫಸಲನ್ನು ನಿರೀಕ್ಷಿಸಬಹುದು. ಮಾವಿನ ಸಸಿಗಳನ್ನು 5 ಮೀಟರ್ ಇಂಟು 5 ಮೀಟರ್ ಅಂತರದಲ್ಲಿ 400 ಗಿಡಗಳಂತೆ, 8 ಮೀಟರ್ ಇಂಟು 8 ಮೀಟರ್ ಅಂತರದಲ್ಲಿ 156 ಗಿಡಗಳಂತೆ ಪ್ರತಿ ಹೆಕ್ಟೇರ್ಗೆ ನಾಟಿ ಮಾಡಬೇಕು. ಸಾಮಾನ್ಯವಾಗಿ ಅನುಸರಿಸುವ ಅಂತರ 10 ಮೀಟರ್ ಇಂಟು 10 ಮೀಟರ್ ಅಥವಾ 9 ಮೀಟರ್ ಇಂಟು 9 ಮೀಟರ್. ನಾಟಿಗೆ ಮುಂಚೆ ಪ್ರತಿ ಗಿಡಕ್ಕೆ 20 ಕಿಲೋಗ್ರಾಂನಂತೆ ರಾಸಾಯನಿಕ ಗೊಬ್ಬರ ಕೊಡುವುದಕ್ಕೆ ಮುಂಚೆ ಕೊಟ್ಟಿಗೆ ಗೊಬ್ಬರ ಹಾಕಬೇಕು. 1 ವರ್ಷದ ಗಿಡಕ್ಕೆ 75 ಗ್ರಾಂ ಸಾರಜನಕ, 20 ಗ್ರಾಂ ರಂಜಕ ಮತ್ತು 70 ಗ್ರಾಂ ಪೊಟ್ಯಾಷ್. 10 ವರ್ಷದ ಗಿಡಕ್ಕೆ ಹಾಗೂ ನಂತರದ ವಯಸ್ಸಿನ ಗಿಡಗಳಿಗೆ 750 ಗ್ರಾಂ ಸಾರಜನಕ, 200 ಗ್ರಾಂ ರಂಜಕ ಮತ್ತು 700 ಗ್ರಾಂ ಪೊಟ್ಯಾಷ್ ಒದಗಿಸುವ ರಾಸಾಯನಿಕ ಗೊಬ್ಬರ ಕೊಡಬೇಕು. ಪ್ರತಿ ಗಿಡಕ್ಕೆ 5 ಕಿಲೋಗ್ರಾಂ ಎರೆಹುಳು ಗೊಬ್ಬರವನ್ನು ಹಾಕುವುದರಿಂದ ಶಿಫಾರಸು ಮಾಡಿದ ಗೊಬ್ಬರ ಪ್ರಮಾಣದ ಶೇಕಡ 25ರಷ್ಟು ಕಡಿಮೆ ಮಾಡಬಹುದು. ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ, ಬೆಂಗಳೂರು ಬಿಡುಗಡೆ ಮಾಡಿರುವ ಮಾವು ಸ್ಪೆಷಲ್ ಪೋಷಕಾಂಶ ಮಿಶ್ರಣವನ್ನು ಪ್ರತಿ ಲೀಟರ್ ನೀರಿಗೆ 4 ಗ್ರಾಂನಂತೆ ಬೆರೆಸಿ 4 ಬಾರಿ, ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಹಾಗೂ ಡಿಸೆಂಬರ್ನಲ್ಲಿ ಸಿಂಪಡಣೆ ಮಾಡಬೇಕು.